ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಸಿದ್ನೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಯುವ ಕೃಷಿಕರು ಸಚಿನ್ ಅಂತ. ನಮಸ್ಕಾರ.
ನಮಸ್ಕಾರ.
ಜೋರ ಮಾತಾಡ್ರಿ.
ನಮಸ್ಕಾರ ಸರ್.
ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ?
4 ಎಕರೆ ಸರ್.
4 ಎಕರೆ. ಒಂದು ಅರ್ಧ ತಾಸು ಆತಲ್ಲ ನಿಮ್ಮ ತೋಟಕ್ಕೆ ಬಂದು ನಾವು?
ಹ್ಞೂ, ಅರ್ಧ ಸರ್.
ಅರ್ಧ ತಾಸು ಆಯ್ತು. ನಮ್ಮ ಜೊತೆ ಕನೆಕ್ಟಿವಿಟಿ ಆಗಿ ಒಂದು 3 ವರ್ಷ ಆತಲ್ಲ ಹಿಂದೆ?
2 ವರ್ಷ ಆಯ್ತು ಸರ್.
ಎರಡು ವರ್ಷದಿಂದ ವಿಡಿಯೋ ನೋಡ್ತಿರೋದು ನಮ್ಮ.
ಹ್ಞೂ.
2 ವರ್ಷ ದಿನ ಸ್ಟೇಟಸ್ ಕೂಡ ನೋಡ್ತಾ ಇದ್ದೀರಿ ನಮ್ಮ, ಹೌದಾ? ಏನೋ ನೋಡ್ಬಿಡೋಣ ಅಂತ ಒಂದು ಪ್ರಯತ್ನ ಮಾಡಿಬಿಡೋಣ ಅಂತ ಅಂದ್ಕೊಂಡಿರಿ, ಹೌದಾ?
ಹ್ಞೂ.
ಸುಮಾರು ಅರ್ಧ ಗಂಟೆಯಿಂದ ನಿಮ್ಮ ತೋಟದಲ್ಲಿ ಒಂದು ಹತ್ತಾರು ಕಡೆ ನಾವು ಈ ಮಣ್ಣಿನ ರಸಸಾರನ ಈ ಮೀಟ್ರಿಂದ ಚೆಕ್ ಮಾಡ್ತಾ ಇದ್ವಿ, ಹೌದ್ ತಾನೆ?
ಹ್ಞೂ. ಹ್ಞೂ.
ಎಲ್ಲಾದರೂ 3.5 ಬಿಟ್ಟರೆ ಮತ್ತೇನಾದ್ರು ಎಕ್ಸ್ಟ್ರಾ ಬಂತ?
ಹ್ಞೂ.
ಬಟ್ ಸಾಯಿಲ್ ಫರ್ಟಿಲಿಟಿ ಅನ್ನೋದು 680, 685, 618, 590 ಈ ಥರ ಬಂತಲ್ವ ಸಾಯಿಲ್ ಫರ್ಟಿಲಿಟಿ ಅನ್ನೋದು.
ಹ್ಞೂ.
ಇಲ್ಲಿ ಸಾಯಿಲ್ ಮಾಯಿಶ್ಚರ್ ಅಂತಕ್ಕಂಥ 99% ಬಂತಲ್ಲ, ಹೌದ್ ತಾನೆ?
ಹ್ಞೂ. ಹ್ಞೂ.
ಈಗ ಈ ಸಾವಯವ ತ್ಯಾಜ್ಯನ ತೋಟದಾಗ ಬೇಕಾದಷ್ಟು ಐತೆ ಅದು, ಹೌದಾ?
ಆಯ್ತು ಸರ್.
ಹೆಂಗೈತಿ ಅಂತಂದರೆ, ನಮ್ಮ ಮನೆಗೆ ಪೇಷಂಟ್ ಇದ್ದರೆ ಸಾಕಷ್ಟು ನಾವು ಸಾಮಾನು ತಂದು ಹಾಕಿದ್ರು ಕೂಡ, ಅಡಿಗೆ ಮಾಡಿಟ್ಟು ಮುಂದಿಟ್ಟರು ಕೂಡ, ಇಲ್ಲಿ ಸಾಯಿಲ್ ಅಂತಕ್ಕಂಥದ್ದು ಅಸಿಡಿಟಿ ಆದಾಗ, ಅಸಿಡಿಕ್ ಸಾಯಿಲ್ ಆದಾಗ, ಹುಳಿ ಮಣ್ಣಾದಾಗ ನಮ್ಗೆ ಹೆಂಗೆ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಬರುತ್ತಲ್ಲ,
ತಗೊಳತ್ತಲ್ಲ. ಹ್ಞೂ. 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 ಹ್ಞೂ.
ಮನುಷ್ಯನಿಗೆ ಕಾಯಿಲೆ ಇದ್ದಾಗ ಗ್ಯಾಸ್ಟ್ರಿಕ್ ಅನ್ನೋದು ಮೊದಲು ಸ್ಟಾರ್ಟ್ ಆಗೋದು, ಆಮೇಲೆ BP, ಆಮೇಲೆ ಶುಗರು.
ಹ್ಞೂ.
ಹಿಂಗೆ ಈ ತಂದಿರ್ತಕ್ಕಂಥ ಯಾವುದು ಸಾಮಾನು ಅಡುಗೆ ಮಾಡಿಟ್ರು ತಿನ್ನೋಕ್ಕಾಗಲ್ಲಲ್ಲ,
ಅದೇ.
ಹೌದು ಹೌದಾ ತಾನೇ?
ಹ್ಞೂ.
ಇಲ್ಲೂ ಕೂಡ ಆಗ ಆಗಿದೆಯೋ ಇಲ್ಲವೋ?
ಆಗಿದೆ ಸರ್.
ಆಗಿದೆಯಲ್ಲ. ಸುಮಾರು ಒಂದು 4 ವರ್ಷ 4 ತಿಂಗಳು ಅಡಿಕೆ ಗಿಡ ಅಲ್ಲ ಅನ್ಸರ್ದು.
ಹ್ಞೂ.
ಬಟ್ ಚೆನ್ನಾಗಿ ಬೆಳೆಸಿದ್ದೀರಿ, ಬೆಳೆಸೋದು ಪ್ರಾಬ್ಲಮ್ ಅಲ್ಲ. ಈಗ ಸುಮಾರು ತೋಟದಾಗ ಗದ್ದೆ ನೆಲದಾಗೆ ಕೂಡ ನಿನ್ನೆ ನಾನು ಒಂದು ವಿಡಿಯೋ ಆಗಿ ಮಾಡಿದ್ದೆ ಮೊನ್ನೆ, ಗದ್ದೆ ನೆಲದ್ದು ಅಂತೇಳಿ.
ಹ್ಞೂ. ಇದು.
ಸುಮಾರು ಅದು 4 ವರ್ಷ 8 ತಿಂಗಳಿಗೆ ತುಂಬ ಚೆನ್ನಾಗಿ ಬಿಟ್ಟದ ಕಾಯಿ. ಇದು ಕಾಯಿ ಅಲ್ಲಿ pH value neutral ಆಗ್ತಾ ಹೋತಲ್ಲ, ಹೌದ್ ತಾನೆ?
ಹ್ಞೂ. ಹ್ಞೂ.
ಈ ಅದೇ ಪಕ್ಕದ ತೋಟ ಕೇವಲ ಒಂದು 2-3 ತಿಂಗಳು ಡಿಫ್ರೆನ್ಸು, ಅವ್ರ ಸಂಬಂಧಿಕರಿದೆ, ಅವ್ರ ಚಿಕ್ಕಪ್ಪರದು.
ಹ್ಞೂ. ಹ್ಞೂ.
ಅದು 10% ಕಾಯಿ ಬಿಟ್ಟಿಲ್ಲ.
ಯಾವಾಗ ನಾವು ಹೇಳ್ತಕ್ಕಂಥ ಸಲಹೆಗಳನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆರಂಭದಾಗ ಒಂದು 2-3 ವರ್ಷ ಮಾಡಿ ಮತ್ತೆ ಬಿಟ್ಟಿದ್ರು ಅವರು, ಮತ್ತೆ ವಾಪಸ್ ಅದಕ್ಕೆ ಬಂದ್ರು.
ಹ್ಞೂ.
ಯಾಕೆ ಅಂತಂದರೆ ಅಲ್ಲಿ ಅರಳು ಡ್ರಾಪ್ ಆಗ್ತಾ ಇತ್ತು.
ಹ್ಞೂ.
ಅದು ಚೆನ್ನಾಗೆ ಯಾಕೆ ಗೊತ್ತಾ, ಇನ್ನಷ್ಟು ಸ್ವಲ್ಪ ಒಂದು 60-70 ಸಾವಿರ ತಗೊಂಡ್ರು ಅವರು 4ನೇ ವರ್ಷದಾಗೆ.
ಹ್ಞೂ.
ಈ 4 ವರ್ಷ 8 7 8 ತಿಂಗಳೈತೆ ಅಂತ ಕಾಣುತ್ತೆ.
ಹ್ಞೂ.
ಅಂಥ ಕಡೆಗೆ ಅರಳು ಜಾಸ್ತಿ ಡ್ರಾಪ್ ಆಗಿ ಮೋರ್ ದ್ಯಾನ್ 30 to 35% drop ಆಗ್ತಿತ್ತು.
ಹ್ಞೂ.
ನಿರಂತರವಾಗಿ ಒಂದಿಷ್ಟು ಮಣ್ಣಿನ ರಸಸಾರವನ್ನು ನೀವು ಏನಾರ ಕೊಟ್ಕೊಳ್ರಿ, ಅದಲ್ಲ ನಾನು ಹೇಳ್ತಿರೋದು.
ಹ್ಞೂ.
ಮಣ್ಣಿನ ರಸಸಾರವನ್ನು ಒಂದಿಷ್ಟು ಇದ್ಯಾವುದು ಅಭಿವೃದ್ಧಿ ಮಾಡ್ಕೊಂತಕ್ಕಂಥದ್ದು ನ್ಯೂಟ್ರಲ್ ಮಾಡೋದು ತುಂಬ ಉತ್ತಮ.
ಹ್ಞೂ.
ಇದ್ರಾಗ ಏನಾರ ಡೌಟ್ ಐತಾ? ಇಷ್ಟ ತನಕ ನಾವು ಮೀಟ್ರ್ ಹಾಕಿ ತೋರಿಸಿದ ಮೇಲೂ ಕೂಡ ಏನಾರ ಡೌಟ್ ಐತೆ ಇದ್ರಾಗೆ?
ಏನು?
ಏನಿಲ್ಲ. ಟೋಟಲ್ 16 ಕಡೆ ಹಾಕಿದ ಮೇಲೂ ಕೂಡ ಒಂದು ಆವ್ರೇಜ್ ರಿಪೋರ್ಟ್ ತಗೊಂಡಿ ನಾವು.
ಹ್ಞೂ.
ಹೌದು, ಇದು ಆ್ಯಕ್ಚುಲಿ ಕ್ಲೇ ಸಾಯಿಲ್ ಅಲ್ಲ, ಇದು ಕ್ಲೇ ಸಾಯಿಲ್ ಅಲ್ಲ, ಇದು ಮರಳು ಮಿಶ್ರಿತ ಕೆಂಪು ಮಣ್ಣು, ಇದು ಡ್ರೈ ಲ್ಯಾಂಡು, ಯಾವುದೇ ರೀತಿಯ ನೀರಾವರಿ ಆಶ್ರಯ ಇಲ್ಲ ಇದಕ್ಕೆ, ಅದು ಬೋರ್ವೆಲ್ಲೇ ನೀರು.
ಹ್ಞೂ. ಮರಳು. ಬೋರ್ವೆಲ್.
ಹೌದಾ? ಇಂಥದ್ರಲ್ಲೂ ಕೂಡ ಈ ಸಲ ಚೆನ್ನಾಗಿ ಸ್ಟಾರ್ಟ್ ಆಗ್ಬೇಕಾಯ್ತು,
ಅದೇ ಸರ್.
ಹೌದ್ ತಾನೆ?
ಹ್ಞೂ.
ನೀವು ಇವ್ರು ಏನಾದರೂ ತಪ್ಪು, ಇದು ನಾನು ಹೇಳ್ತಿರೋದು ವಿಜ್ಞಾನ ಇದು, ಹೌದಾ?
ಹ್ಞೂ.
ವಿಜ್ಞಾನದ ತೋಟಗಾರಿಕೆ ಮಾಡ್ರಿ ಅಂತ ಹೇಳಿದ್ ತಮಗೆ, ಸರಿನಾ?
ಹ್ಞೂ.
ಈ ಸರಿನಾ ತಪ್ಪ ನಾವು ಹೇಳಿದ್ದಿರೋದಂಕ ಸರಿ ಆಯ್ತಾ?
ಸರಿ.
ರೈತ ಬಾಂಧವರೇ ನೋಡಿದ್ರಲ್ಲ, ಕೆಲವು ಮಣ್ಣಲ್ಲಿ ಇದೇ ಸೇಮ್ ಮಣ್ಣಲ್ಲಿ ನಾವು ಸಾಕಷ್ಟು ಪ್ರತಿ ದಿವಸನೂ ಕೂಡ ಅಧ್ಯಯನ ಮಾಡೋ ರೀತಿಯಲ್ಲಿ ನೋಡಿದರೆ ಆಲ್ರೆಡಿ ಸುಮಾರು ಉದಾಹರಣೆ ನಮ್ಮ ತೋಟ ಇರ್ಬೋದು, ಬೇರೆ ರೈತರ ತೋಟ ಇರ್ಬೋದು, ಇಳುವರಿ ಚೆನ್ನಾಗಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇವರಿಗೂ ಕೂಡ ಸುಮಾರು ವಿಡಿಯೋ ನೋಡಿ ಗೊಂದಲ ಉಂಟಾತು, ನಮ್ಮನ್ನು ಕರೆ ಕಳಿಸಿದರು. ಇಲ್ಲಿ ನಾವು ನೋಡಿದ್ದು ಸುಮಾರು ಅರ್ಧ ಗಂಟೆನಲ್ಲಿ ಸಾಯಿಲ್ pH ಇರ್ಬೋದು, ಸಾಯಿಲ್ ಹ್ಯುಮಿಡಿಟಿ ಇರ್ಬೋದು, ಸಾಯಿಲ್ ಮಾಯಿಶ್ಚರ್ ಇರ್ಬೋದು, ಸಾಯಿಲ್ ಟೆಂಪ್ರೇಚರ್ ಇರ್ಬೋದು, ಇವನ್ನೆಲ್ಲವನ್ನೂ ಕೂಡ ಒಂದು ತೋಟಗಾರಿಕೆ ಬೆಳೆನಲ್ಲಿ ಕನ್ಸಿಡರ್ ಆಗ್ತವೆ. ಇದು ವೈಜ್ಞಾನಿಕ ವಿಚಾರ ಅಂತ ತಿಳಿಸ್ತಾ, ತಮಗೂ ಕೂಡ ನಮ್ಮ ಅವಶ್ಯಕತೆ ಇದ್ದಲ್ಲಿ ತಾವು ಕೂಡ ಇಳುವರಿ ಕಡಿಮೆ ಆಗ್ತಾ ಇದ್ದರೆ, ಮಣ್ಣಲ್ಲಿ ಬದಲಾವಣೆ ತರೋದಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ಮಹಾದೇವಪ್ಪ ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you one and all. Sachin ಅವ್ರಿಗೂ, ಅವ್ರ ಬ್ರದರ್ ಅವ್ರಿಗೂ ಮತ್ತು ಇವರು ಗ್ರಾಮಸ್ಥರಿಗೂ ಧನ್ಯವಾದಗಳು. Thank you one and all. Thank you sir.